ಹದಿಮೂರನೆಯ ದಿನದ ಯುದ್ಧ. ಯುದ್ಧದ ಹದಿಮೂರನೇ ದಿನ ಬೆಳಗಾಯಿತು. ದ್ರೋಣನ ನಾಯಕತ್ವದ ಮೂರನೆಯ ದಿನ. ಸೂರ್ಯೋದಯವಾಗುತ್ತಿದ್ದಂತೆಯೇ ಅರ್ಜುನನು ತ್ರಿಗರ್ತರ ಜೊತೆಗೆ ಸೆಣಸುತ್ತಾ ರಣರಂಗದ ದಕ್ಷಿಣಕ್ಕೆ ಹೋಗಬೇಕಾಯಿತು. ಅವನು ಹೊರಟು ಹೋದ ಮೇಲೆ ದ್ರೋಣನು ತನ್ನ ಸೈನ್ಯವನ್ನು ಪದ್ಮವ್ಯೂಹದಲ್ಲಿ ನಿಲ್ಲಿಸಿದನು. ಪದ್ಮದ ಒಂದೊಂದು ದಳದಲ್ಲಿಯೂ ಕೌರವರ ವೀರರು. ಪದ್ಮದ ಕೇಂದ್ರದಲ್ಲಿ ದುರ್ಯೋಧನನು ಇದ್ದನು. ಮೊದಲ ಸುತ್ತಿನ ದಳದಲ್ಲಿ ಕೃಪ, ರಾಧೇಯ, ದುಶ್ಯಾಸನ ಮತ್ತಿತರರು. ಎರಡನೆಯ ಸುತ್ತಿನಲ್ಲಿ ಜಯದ್ರಥ ಮತ್ತು ಅವನ ಸೈನ್ಯ. ಅವನ ನಂತರ ಅಶ್ವತ್ಥಾಮ, ಧಾರ್ತರಾಷ್ಟ್ರರು. ಅನಂತರ ಶಕುನಿ, ಕೃತವರ್ಮ, ಶಲ್ಯ, ಭೂರಿಶ್ರವಸ್ಸು ಮತ್ತು ಅವನ ಸೋದರ ಶಲ. ಎಲ್ಲರಿಗೂ ಧರಿಸಲು ಕೆಂಪು ರೇಷ್ಮೆ, ಕೆಂಪು ಹೂವಿನ ಹಾರ. ಬೆಳಗಿನ ಹೊಂಬಿಸಿಲಲ್ಲಿ ಕಮಲದ ದಳದಂತೆ ಕಾಣುತ್ತಿತ್ತು ಕೌರವ ಸೇನೆ. ದ್ರೋಣನು ಪದ್ಮದ ಹೊರಗೆ ಪ್ರತಿಷ್ಠಾಪಿತನಾಗಿದ್ದನು. ಯುದ್ಧವು ಆರಂಭವಾಯಿತು. ಭೀಮನ ಮುಂದಾಳ್ತನದಲ್ಲಿ ಸಾತ್ಯಕಿ, ದೃಷ್ಟದ್ಯುಮ್ನ, ದ್ರುಪದ, ಕುಂತಿಭೋಜ, ಕ್ಷಾತ್ರಧರ್ಮ, ಬೃಹತ್ಕ್ಷಾತ್ರ, ಧೃಷ್ಟಕೇತು, ಘಟೋತ್ಕಚ, ಯುಧಾಮನ್ಯು, ಉತ್ತಮೌಜ, ಶಿಖಂಡಿ, ವಿರಾಟ, ಯುಧಿಷ್ಠಿರ, ನಕುಲ ಸಹದೇವರು, ಕೇಕೆಯ ಸೋದರರು ಮುಂತಾದ ವೀರರೆಲ್ಲರೂ ಒಟ್ಟಿಗೆ ಪದ್ಮವ್ಯೂಹವನ್ನು ಸುತ್ತಿದರು. ದ್ರೋಣನು ವ್ಯೂಹದ ಸುತ್ತಲೂ ರಥವನ್ನೋಡಿಸುತ್ತಿದ್ದು ಪಾಂಡವ ಸೈನ್ಯವನ್ನು ಧ್ವಂಸ ಮಾಡುತ್ತಿದ್ದನು. ಸೈನ್ಯ ನಾಶವಾಯಿತೇ ಹೊರತು ವ್ಯೂಹವನ್ನು ಒಡೆದು ಒಳಪ್ರವೇಶಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಯುಧಿಷ್ಠಿರನಿಗೆ ಚಿಂತೆಯಾಯಿತು. ಸಂಜೆಯಾಗುವುದರೊಳಗೆ ಸೇನೆಯೆಲ್ಲ ನಷ್ಟವಾದರೆ ಅರ್ಜುನ ಯಾವಾಗ ಹಿಂತಿರುಗುವನೋ ತಿಳಿಯದು. ಕೋಪಗೊಂಡಿರುವ ಸುಶರ್ಮನದ್ದು ಇಂದು ನಿರ್ಣಾಯಕ ಯುದ್ಧ ಬೇರೆ. ಈಗ ಇರುವ ಆಸೆ ಎಂದರೆ ಅಭಿಮನ್ಯು ಒಂದೇ. ಅವನಿಗೆ ಪದ್ಮವ್ಯೂಹವನ್ನು ಭೇದಿಸಲು ಗೊತ್ತು. ಹಾಗಾಗಿ ಆ ಬಾಲಕನಿಗೆ ಈ ಗುರುತರ ಹೊಣೆಯನ್ನು ಹೊರಿಸಲು ನಿರ್ಧರಿಸಿದ. ಯುಧಿಷ್ಠಿರನು, ಮಗು, ಅರ್ಜುನನು ಹಿಂತಿರುಗಿದ ಮೇಲೆ ಅವನಿಗೆ ನಾವು ಯುದ್ಧ ಮಾಡಿದ ಕ್ರಮ ಸರಿಯಾಗಿರಲಿಲ್ಲ ಎಂದು ಅನಿಸಬಾರದು. ಈಗ ದ್ರೋಣನ ಈ ಪದ್ಮವ್ಯೂಹವನ್ನು ಭೇದಿಸಬೇಕಾಗಿದೆ. ಇದು ನಿನಗೆ, ಅರ್ಜುನನಿಗೆ, ಕೃಷ್ಣನಿಗೆ ಮತ್ತು ಅವನ ಮಗನಾದ ಪ್ರದ್ಯುಮ್ನನಿಗೆ ಮಾತ್ರ ಗೊತ್ತು. ಅವರಾರೂ ಇಲ್ಲದಿರುವುದರಿಂದ ಈಗ ನೀನೇ ನಮಗೆ ಸಹಾಯ ಮಾಡಬೇಕು ಎನ್ನಲು ಸ್ವಲ್ಪ ಯೋಚಿಸಿ ಮುದ್ದಾಗಿ ನಕ್ಕು ಅಭಿಮನ್ಯು, ದೊಡ್ಡಪ್ಪ, ಖಂಡಿತ ಅದನ್ನು ನಾನು ಮಾಡಬಲ್ಲೆ. ಆದರೆ ಅಪ್ಪ ನನಗೆ ಹೇಳಿಕೊಟ್ಟಿರುವುದು ಕೇವಲ ಪ್ರವೇಶ ಮಾತ್ರ. ಪದ್ಮವ್ಯೂಹದಿಂದ ಹೊರಬರುವುದು ಹೇಗೆಂದು ನನಗೆ ತಿಳಿಯದು ಎಂದನು. ಯುಧಿಷ್ಠಿರನು, ಅದರ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ. ವ್ಯೂಹದಲ್ಲಿ ನೀನು ಒಂದು ಕಡೆ ಜಾಗ ಮಾಡಿಕೊಟ್ಟರೆ ಸಾಕು.
ನಾವು ಉಳಿದುದನ್ನು ನೋಡಿಕೊಳ್ಳುತ್ತೇವೆ. ನಾವೆಲ್ಲ ನಿನ್ನ ಹಿಂದೆಯೇ ಇರುತ್ತೇವೆ. ಒಳನುಗ್ಗಿ ವ್ಯೂಹವನ್ನು ಮುರಿಯುತ್ತೇವೆ ಎಂದನು. ಭೀಮನು, ನಿನ್ನ ಸಮೀಪದಲ್ಲಿ ನಾನು, ದೃಷ್ಟದ್ಯುಮ್ನ, ಸಾತ್ಯಕಿ, ಕೇಕಯರು, ಪಾಂಚಾಲರು, ಮತ್ಸ್ಯರು, ಪ್ರಭದ್ರಜರು ಎಲ್ಲರೂ ಇರುತ್ತೇವೆ. ನೀನು ವ್ಯೂಹವನ್ನು ಭೇದಿಸಿದ ಕೆಲವೇ ಕ್ಷಣಗಳಲ್ಲಿ ಎಲ್ಲವೂ ಮುಗಿಯುತ್ತದೆ ಎಂದನು. ಇಂತಹ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟರಲ್ಲ ಎಂದು ಅಭಿಮನ್ಯುಗೆ ಬಹಳ ಸಂತೋಷವಾಯಿತು. ಪೂರ್ಣಚಂದ್ರನಂತೆ ರೂಪವಂತನಾದ ಅವನ ಕಣ್ಣುಗಳು ಮಿನುಗಿದವು. ಅವನಂತಹ ದಿವ್ಯ ತೇಜಸ್ಸಿನ ಹುಡುಗ ಇನ್ನೊಬ್ಬನಿರಲಿಲ್ಲ. ಹಾಗಾಗಿ ಅಭಿಮನ್ಯು, ದೊಡ್ಡಪ್ಪ, ಇಂದು ನಾನು ಇದನ್ನು ಸಾಧಿಸಿಯೇ ತೀರುವೆ. ಕೌರವರು ಜ್ವಾಲೆಯಲ್ಲಿ ಬಿದ್ದ ಪತಂಗದಂತೆ ನಾಶವಾಗುವುದನ್ನು ನೀವುಗಳು ನೋಡುವಿರಿ. ಇಂದು ನಾನು ಕುರುವಂಶಕ್ಕೂ ವೃಷ್ಣಿವಂಶಕ್ಕೂ ಕೀರ್ತಿಯನ್ನು ತರುವೆ. ಕುರುಕ್ಷೇತ್ರದಲ್ಲಿ ಹೋರಾಡಿದ ಅಪ್ರತಿಮ ವೀರನನ್ನು ಹೆತ್ತ ತಾಯಿ ನಾನು ಎಂದು ಅಮ್ಮನು ಸಂಭ್ರಮ ಪಡುವಳು. ನನ್ನ ಇಂದಿನ ಹೋರಾಟವನ್ನು ಯಾರೂ ಮರೆಯಲಾರದಿರಿ. ಎಲ್ಲರೂ ಹೆಮ್ಮೆ ಪಡುವಂತಹ ನನ್ನ ಯುದ್ಧವನ್ನು ಕೌರವರು ನೋಡಲಿ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.